ಸರ್ಕಾರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ ಮಾನ್ಯ ಶಾಸಕರು ಪ್ರದೀಪ್ ಅಶ್ವರ್ ಅವರಿದ್ದಾರೆ ಮಾನ್ಯ ಜಿಲ್ಲಾಡಳಿತ ಡಿ ಸಿ ಅವರಿದ್ದಾರೆ ಇವರೆಲ್ಲರೂ ಕೂಡ ಇದನ್ನ ಗಮನಿಸ್ಬೇಕಾಗ್ತದೆ ವೈಯಕ್ತಿಕವಾಗಿ ಯಾರೋ ಕೆಲವರು ಅಭಿವೃದ್ಧಿ ಆಗೋದಕ್ಕೋಸ್ಕರ ಈ ರೀತಿಯಾದಂತ ಒಂದು ಸಂಸ್ಥೆ ಇಲ್ಲಿ ಬಂದ ಮೇಲೆ ಅನೇಕ ಸಾವುಗಳು ಸಂಭವಿಸಿದೆ ಆ ಸಾವುಗಳಿಗೆಲ್ಲ ಹೊಣೆ ಯಾರಾಗ್ತಾರೆ ಇಲ್ಲಿನ ಸರ್ಕಾರ ಆಗುತ್ತಾ ಅಥವಾ ಇಲ್ಲಿನ ಜಿಲ್ಲಾಡಳಿತ ಆಗುತ್ತಾ ಇಲ್ಲ ಈಶಾ ಸಂಸ್ಥೆ ಆಗುತ್ತಾ ಈ ಸಾವು ನೋವುಗಳಿಗೆ ಕಾರಣ ಈಶಾ ಸಂಸ್ಥೆಯವರೇ ಅಂತ ನಮ್ಗೆ ನೇರವಾಗಿ ಹೊಣೆ ಹಾಕ್ಬೇಕಾಗಿರೋ ದಿನ ನಮ್ಗೆ ಹತ್ರದಲ್ಲಿ ಇದೆ ಮಾನ್ಯ ಶಾಸಕರು ಇದ್ರ ಬಗ್ಗೆ ಗಮನ ಕೊಟ್ಟು ಮಾನ್ಯ ಸಂಸದರು ಇದ್ರ ಬಗ್ಗೆ ಗಮನ ಕೊತ್ತು ಖಂಡಿತವಾಗ್ಲೂ ಕೂಡ ಬಹಳ ಉಗ್ರವಾದ ಹೋರಾಟವನ್ನ ನಾವು ಹಮ್ಮಕೋಣ ಅಂತ ದಿನ ಹತ್ರದಲ್ಲಿದೆ ಎರಡ್ ಅವರ್ ಮೂರ್ ಅವರ್ ಒಂದ್ ರಸ್ತೆ ಜಾಮ್ ಆದ್ರೆ ಅಲ್ಲಿನ ಜನ ಓಡಾಟ ಹೆಂಗೆ ಪ್ರಕೃತಿ ಜಾಸ್ತಿ ವಿಕೋಪ ಕೊಡ್ತಾ ಇದೆ ಇದನ್ನ ಇದನ್ನ ತಾವು ಸರ್ಕಾರ ಗಮನಿಸಬೇಕು ಈಶಾ ಸಂಸ್ಥೆ ಗಮನಿಸಬೇಕು ಇದನ್ನ ರಿಕ್ವೆಸ್ಟ್ ಆದ್ರು ಅಂತ ತಿಳ್ಕೊಳ್ಳಿ ಇಲ್ಲ ಆರ್ಡರ್ ಆದ್ರು ಅಂತ ತಿಳ್ಕೊಳ್ಳಿ ಆದಷ್ಟು ಬೇಗ ಇದಕ್ಕೆ ಪರ್ಯಾಯ ವ್ಯವಸ್ಥೆ ನೀವು ಕಂಡ್ಕೊಂಡಿಲ್ಲ ಅಂದ್ರೆ ಅತಿ ಶೀಘ್ರದಲ್ಲಿ ನಾವು ಈಶಾಗೆ ಮುತ್ತಿಗೆ ಹಾಕ್ತಿವಿ ಅದನ್ನ ಬಂದ್ ಮಾಡೋ ಅಂತ ಕೆಲಸ ರಸ್ತೆ ಬಂದ್ ಮಾಡೋಂತ ಕೆಲಸ ನಾವು ಮಾಡ್ತೀವಿ ಚಿಕ್ಕಬಳ್ಳಾಪುರ ನಗರ ಹೊರ ವಲಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬಾ ಅಪಘಾತಗಳು ಸಂಭವಿಸ್ತಿದೆ ಕಳೆದ ಮೂರು ದಿನಗಳ ಹಿಂದೆ ಅಷ್ಟೇ ಒಂದೇ ಕುಟುಂಬದ ಮೂರು ಜನ ಕೂಡ ಸಾವನ್ನಪ್ಪಿದ್ರು ಅದು ನಿಮ್ಮ ಭಾಗದ ವ್ಯಾಪ್ತಿಗೆ ಸೇರುತ್ತೆ ಆ ಭಾಗದ ಮುಖಂಡರಾಗಿ ತಾವ ಏನ್ ಹೇಳೋದಕ್ಕೆ ಬಯಸ್ತೀರಿ ಸರ್ ನಿಜ ನಮ್ ಗಮನಕ್ಕೂ ಜಾಸ್ತಿ ಬಂದಿದೆ ಅನೇಕ ಬಾರಿ ನಮ್ಮ ಭಾಗದ ರೈತರಾಗಿರ್ಬೋದು ನಮ್ಮ ಭಾಗದ ಮುಖಂಡರಾಗಿರ್ಬೋದು ನಮ್ಮ ಕಾರ್ಯಕರ್ತರಾಗಿರ್ಬೋದು ತಮ್ಮ ಹತ್ರ ಬಂದು ಅನೇಕ ಬಾರಿ ಮನವಿ ಮಾಡಿದ್ದಾರೆ ಹಣ ಈ ರೀತಿ ಈಶಾ ಆದ್ಮೇಲೆ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ ತೊಂದರೆ ಆಗ್ತಾ ಇದೆ ನಾವು ವ್ಯವಸಾಯ ಉತ್ಪನ್ನ ಸರಕು ಸಾಗಾಣಿಕೆ ಮಾಡೋದಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ ಇದಕ್ಕೆಲ್ಲಾನು ನಾವೊಂದು ಪರ್ಯಾಯ ವ್ಯವಸ್ಥೆ ನೀವು ಒಂದ್ ದಿವಸ ಬಂದು ಇದನ್ನ ಸುಭಿಕ್ಷವಾಗಿ ಗಮನಿಸಿ ಇದನ್ನ ಪರಿಗಣನೆಗೆ ತಗೊಂಡು ಯಾವ್ದಾದ್ರು ಒಂದ್ ಇದಕ್ಕೊಂದು ಮೂಲ ಹುಡ್ಕೊಡ್ಬೇಕಣ ಅಂತ ನಮ್ಮಲ್ಲಿ ಬಂದು ಮನವಿ ಮಾಡಿದ ಇದೆ ಆಗ್ಲಿ ಒಂದು ಈಗ ಸರ್ಕಾರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ ಮಾನ್ಯ ಶಾಸಕರು ಪ್ರದೀಪ್ವರ್ ಅವರಿದ್ದಾರೆ ಮಾನ್ಯ ಜಿಲ್ಲಾಡಳಿತ ಡಿ ಸಿ ಅವರಿದ್ದಾರೆ ಇವರೆಲ್ಲರೂ ಕೂಡ ಇದನ್ನ ಗಮನಿಸ್ಬೇಕಾಗ್ತದೆ ಸುಮಾರು ಸಾವು ನೋವುಗಳಾಗಿದೆ ಈ ಭಾಗದಲ್ಲಿ ಈಶಾ ಶಾ ಅಂತೂ ವೈಯಕ್ತಿಕವಾಗಿ ಯಾರೋ ಕೆಲವರು ಅಭಿವೃದ್ಧಿ ಆಗೋದಕ್ಕೋಸ್ಕರ ಈ ರೀತಿಯಾದಂತ ಒಂದು ಸಂಸ್ಥೆ ಇಲ್ಲಿ ಬಂದ ಮೇಲೆ ಅನೇಕ ಸಾವುಗಳು ಸಂಭವಿಸಿದೆ ಆ ಸಾವುಗಳಿಗೆಲ್ಲ ಹೊಣೆ ಯಾರಾಗ್ತಾರೆ ಇಲ್ಲಿನ ಸರ್ಕಾರ ಆಗುತ್ತಾ ಅಥವಾ ಇಲ್ಲಿನ ಜಿಲ್ಲಾಡಳಿತ ಆಗುತ್ತಾ ಇಲ್ಲ ಈಶಾ ಸಂಸ್ಥೆ ಆಗುತ್ತಾ ಅಂತ ನಮ್ಗೆ ಇನ್ನೂ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬಂದಿಲ್ಲ ಈ ಸಾವು ನೋವುಗಳಿಗೆ ಕಾರಣ ಈಶಾ ಸಂಸ್ಥೆಯವರೇ ಅಂತ ನಮ್ಗೆ ನೇರವಾಗಿ ಹೊಣೆ ಹಾಕ್ಬೇಕಾಗಿರೋ ದಿನ ನಮ್ಗೆ ಹತ್ರದಲ್ಲಿದೆ ಇದೆ ನೋಡೋಣ ಕಾರಣ ಇವರು ಎಚ್ಚೆತ್ಕೊಂಡು ಏನು ಈಶಾ ಸಂಸ್ಥೆ ಇದೆ ಮಾನ್ಯ ಶಾಸಕರು ಇದ್ರ ಬಗ್ಗೆ ಗಮನ ಕೊಟ್ಟು ಮಾನ್ಯ ಸಂಸದರು ಇದ್ರ ಬಗ್ಗೆ ಗಮನ ಕೊಟ್ಟು ಆದಷ್ಟು ಬೇಗ ಅದನ್ನ ಪರಿಗಣನೆ ತಗೊಂಡು ಅದನ್ನ ಸುರಕ್ಷಿತವಾಗಿ ರಸ್ತೆ ಪರ್ಯಾಯ ರಸ್ತೆ ಮಾಡಿಕೊಂಡ್ರು ಸರಿ ಇಲ್ಲ ಅಥವಾ ಅದಕ್ಕೆ ಏನಾದ್ರು ಫ್ಲೇವರ್ ಅಥವಾ ಏನ್ ಬರುತ್ತೋ ಅದನ್ನ ಗಣನೆ ತಗೊಂಡು ಆದಷ್ಟು ಬೇಗ ನಿರ್ಮಾಣ ಮಾಡಿದ್ರೆ ನಾವು ಇದರ ವಿರುದ್ಧ ಯಾವ್ದೇ ರೀತಿ ಹೋರಾಟ ಮಾಡಲ್ಲ ಇಲ್ಲದೇ ಇದ್ರೆ ಖಂಡಿತವಾಗ್ಲೂ ಕೂಡ ಬಹಳ ಉಗ್ರವಾದ ಹೋರಾಟವನ್ನ ನಾವು ಅಮ್ಕೋಣ ಹತ್ರದಲ್ಲಿದೆ ನಿಜ ಬ್ರದರ್ ನಿಜನೇ ಈಗ ಶನಿವಾರ ಭಾನುವಾರ ಬಂತು ಅಂದ್ರೆ ಅನೇಕ ಭಾಗಗಳಲ್ಲಿ ಯಾವ ರಸ್ತೆಗಳಿದೆ ಐದಾರು ರಸ್ತೆ ಇದೆ ಈಶಾ ಭಾಗ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಗೊಲ್ಲಳ್ಳಿ ರಸ್ತೆಯಲ್ಲಿ ಒಂದ್ ಐದಾರು ರಸ್ತೆ ಕಂಪ್ಲೀಟ್ ಆಗಿ ಬಂದ್ ಆಗಿರ್ತದೆ ರಸ್ತೆ ಏನೋ ಒಂದ್ ಹೆಚ್ಚು ಕಡಿಮೆ ಆಯ್ತು ಅಲ್ಲಿನ ಭಾಗದಲ್ಲಿ ಅನೇಕ ರೈತರು ಇದ್ದಾರೆ ಬಡವರಿದ್ದಾರೆ ಒಂದು ಹಾಸ್ಪಿಟಲ್ ತೊಂದ್ರೆ ಆಯ್ತು ಸರ್ಕ್ ಸಾಗಾಣಿಕೆ ಮಾಡಕ್ ಆಗೋದಿಲ್ಲ ನಾನೇ ಯಾವಾಗ್ಲೂ ಅಪ್ಪಿ ತಪ್ಪಿ ಊರ್ ಕಡೆ ಹೋದ್ರೆ ಎರಡ್ ಅವರ್ ಮೂರ್ ಅವರ್ ಒಂದ್ ರಸ್ತೆ ಜಾಮ್ ಆದ್ರೆ ಅಲ್ಲಿನ ಜನ ಓಡಾಟ ಹೆಂಗೆ ಪ್ರಕೃತಿ ಜಾಸ್ತಿ ವಿಕೋಪಕ್ಕೆ ಹೋಗ್ತಾ ಇದೆ ಇದನ್ನ ತಾವು ಸರ್ಕಾರ ಇದನ್ನ ಗಮನಿಸ್ಬೇಕು ಈಶಾ ಸಂಸ್ಥೆ ಇದನ್ನ ಗಮನಿಸ್ಬೇಕು ತಾವೇನೋ ಈಶಾ ಸಂಸ್ಥೆ ಅಭಿವೃದ್ಧಿ ಮಾಡ್ಕೊಳೋದಕ್ಕೋಸ್ಕರ ಅಲ್ಲಿನ ಜನನೆಲ್ಲಾ ತಾವು ಕಷ್ಟಕ್ಕೆ ಒಳಪಡಿಸ್ತಾ ಇದೀರ ಅಂತ ತಮ್ಮ ಮೇಲೆ ನಮ್ಗೆ ಬಹಳ ಬೆಸ್ಟ್ ದಯವಿಟ್ಟು ಇಟ್ಕೊಳ್ಳಿ ಇದನ್ನ ರಿಕ್ವೆಸ್ಟ್ ಆದ್ರು ಅಂತ ತಿಳ್ಕೊಳ್ಳಿ ಇಲ್ಲ ಆರ್ಡರ್ ಆದ್ರು ಅಂತ ತಿಳ್ಕೊಳ್ಳಿ ಆದಷ್ಟು ಬೇಗ ಇದಕ್ಕೆ ಪರ್ಯಾಯ ವ್ಯವಸ್ಥೆ ನೀವು ಕಂಡ್ಕೊಳ್ಲಿಲ್ಲ ಅಂದ್ರೆ ಅತಿ ಶೀಘ್ರದಲ್ಲಿ ನಾವು ಈಶಾಗೆ ಮುತ್ತಿಗೆ ಹಾಕ್ತಿವಿ ಅದನ್ನ ಬಂದ್ ಮಾಡೋಂತ ಕೆಲಸ ರಸ್ತೆ ಬಂದ್ ಮಾಡೋಂತ ಕೆಲಸ ನಾವು ಮಾಡ್ತೀವಿ ಅಂತ ತಮ್ಮ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀವಿ ತಗೋಳ್ಬೇಕಾ ಸರ್ ಮಾನ್ಯ ಶಾಸಕರು ಒಂದ್ ಸಲ ಅಲ್ಲಿಗೆ ಭೇಟಿ ಕೊಡ್ಬೇಕು ರಸ್ತೆ ಯಾವ ರೀತಿ ಇದೆ ವಾಹನಗಳು ಎಷ್ಟು ಬರ್ತದೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮೂವತ್ ಸಾವಿರ ವೆಹಿಕಲ್ ಶನಿವಾರ ಭಾನುವಾರ ಆ ರಸ್ತೆಯಲ್ಲಿ ಓಡಾಟ ಆಗ್ತವೆ ಮೂವತ್ತು ಸಾವಿರ ವೆಹಿಕಲ್ ಅಲ್ಲಿಂದ ಬಂದ್ರೆ ಅಲ್ಲಿನ ಭಾಗದ ಜನ ಆಗ್ಬೋದು ರೈತರಾಗ್ಬೋದು ಕೂಲಿ ಕಾರ್ಮಿಕರಾಗ್ಬೋದು ಶಾಲಾ ಮಕ್ಕಳಾಗ್ಬೋದು ಯಾವ ರೀತಿ ಅವರು ವ್ಯವಸ್ಥೆ ಆಗ್ತದೆ ಯಾವ ರೀತಿ ಅವರು ಮುಂದಕ್ಕೆ ಹೋಗೋಕೆ ದಾರಿನೇ ಇಲ್ಲ ಇರೋದೇ ಮೇನ್ ಒಂದು ಸರ್ಕಲ್ ಈಶಾ ಗೇಟ್ ಒಡ್ರೆ ಪಳ್ಳಿ ಗೇಟ್ ನಾಲ್ಕೈದು ರಸ್ತೆ ಬ್ಲಾಕ್ ಆದ್ರೆ ಅಲ್ಲಿನ ಜನ ಯಾವ ರೀತಿ ಓಡಾಟ ಮಾಡ್ತಾರೆ ಸೊ ಹಂಗಾಗಿ ದಯವಿಟ್ಟು ಇದನ್ನ ಗಮನಕ್ಕೆ ತಗೊಂಡು ಆದಷ್ಟು ಬೇಗ ಪರ್ಯಾಯ ರಸ್ತೆ ಆದ್ರೂ ನಿರ್ಮಾಣ ಮಾಡ್ಕೊಳ್ಳಿ ಅಥವಾ ನಿಮ್ಗೆ ಯಾವ ರೀತಿ ಅನುಕೂಲ ಇದೆ ಫ್ಲೈಓವರ್ ಇನ್ನೊಂದು ಮತ್ತೊಂದು ಅದಕ್ಕೆ ಅನುಕೂಲ ಮಾಡ್ಕೊಳ್ಳಿ ಅನೇಕ ಜನ ಮಕ್ಕಳು ಪಾಪ ಇವತ್ತು ಪುಸ್ರ ಶೋಕ ಯಾವುದೇ ಕಾರಣಕ್ಕೂ ಯಾರನ್ನೂ ಬಿಡಲ್ಲ ತುಪ್ಪ ಶೋಕ ಅಂತ ಶಾಪ ಯಾವುದೇ ಕಾರಣಕ್ಕೆ ಯಾರಿಗೂ ಬಿಡಲ್ಲ ನಮ್ಮ ಆವುಗುಡಿಕೆಯಲ್ಲೇ ಮೂರು ಆಯ್ತು ರಸ್ತೆ ಸುರಕ್ಷತೆ ಇಲ್ಲ ಮೇನ್ ಹಂಗಾಗಿ ಸೊ ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಂಡು ಆದಷ್ಟು ಬೇಗ ನೀವು ಈ ಕೆಲಸ ಮಾಡಬೇಕು ಅಂತ ಮೂಲಕ ಈ ಮಾಧ್ಯಮದ ಮೂಲಕ ತಮಗೆ ಮನವಿ ಮಾಡ್ತಾ ಇದ್ದೀವಿ